ಫ್ರೆಂಡ್ಸ್, ಇವನ ಹೆಸರು ಸುಗ್ರೀವ ಅಂತ. ಸದ್ಯಕ್ಕೆ ಮೂರನೇ ಬಾರಿ ದಸರಾದಲ್ಲಿ ಭಾಗಿಯಾಗುತ್ತಿದ್ದಂಥ ಆನೆ ಈಗ ಕಾಡಾನೆ ಹಿಡಿಯಲು ಬಂದಿದ್ದಾನೆ. ಸುಗ್ರೀವ Arjuna ಟೀಮ್ನಲ್ಲಿದ್ದಂಥವನು, ಅದ್ಭುತವಾದಂಥ ದೊಡ್ಡ ಗಾತ್ರದ ಆನೆ. ಇವನಿಗೆ 42 ವರ್ಷ. ಇವರ ಮಾವುತನ ಹೆಸರು ಶಂಕರ್ ಅಂತ. ಸದ್ಯಕ್ಕೆ ಒಂದು ರೆಸ್ಟ್ ದಿನ ಅಂತಲೇ ಹೇಳ್ಬೋದು. ಇವತ್ತಿಗೆ ಇದು ಎರಡನೇ ದಿನ. ಮೊನ್ನೆ ನೈಟ್ ಬಂದಿದ್ದು, ಇವತ್ತು ಎರಡನೇ ದಿನ, ಇವತ್ತು ಕೂಡ ರೆಸ್ಟ್ ಇದೆ. ಕಾಡಾನೆ ಕಾರ್ಯಾಚರಣೆ, ಪುಂಡಾನೆಗಳನ್ನು ಹಿಡಿಯೋಕೆ ಸರಿಸುಮಾರು ಈಗ ಸದ್ಯಕ್ಕೆ 5 ಆನೆಗಳು ಬಂದಿದೆ. Abhimanyu ಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ Abhimanyu ಕೂಡ ಬಹಳಷ್ಟು ರೀತಿಯಲ್ಲಿ ಬೇರೆ ಬೇರೆ ಕಾಡಾನೆಗಳನ್ನು ಹಿಡಿಯುವುದಾಗಿರ್ಬೋದು, ಹುಲಿ ಕಾರ್ಯಾಚರಣೆ ಕೂಡ ಮಾಡಿ ಬಂದಿದ್ದಾನೆ. ಸದ್ಯಕ್ಕೆ ಅವನ ಒಂದು ನೇತೃತ್ವದಲ್ಲಿ ಎಲ್ಲ ಆನೆಗಳು ಕೂಡ ಮುಂದಿನ ಅಂದರೆ ಈ ವರ್ಷದ ಒಂದು ಮೊದಲ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುತ್ತೆ. ಸೊ ನೋಡಬೇಕು ಯಾವ ರೀತಿ ಇರುತ್ತೆ ಅಂತ. ನೀವು ಕೂಡ ತಪ್ಪದೆ ವಿಶೇಷನ ತಿಳಿಸಿ. ಸದ್ಯಕ್ಕೆ ಸುಗ್ರೀವ ಇನ್ನಿತರೆ ಆನೆಗಳು ಕೂಡ ಒಂದು ಕ್ಯಾಂಪ್ಗೆ ಬಂದು ಸೆಟ್ಲ್ ಆಗಿದೆ. ಆರಾಮಾಗಿ ರೆಸ್ಟನ್ನು ವಿಶ್ರಾಂತಿಯನ್ನು ಕೂಡ ಪಡೆದುಕೊಳ್ತಿದೆ.